ಲಕ್ಷ್ಮಿ, ಲಕ್ಷ್ಮಿ. ಏಕ, ಇದು ನಮ್ಮ ಅತ್ತಿದಲ್ಲ ದನಿ? ಹೌದ್ಲೆ ಲಕ್ಷ್ಮಿ, ಈಗ ಯಾಕೆ ಬಂದ್ಲಿ ಇಟತ್ನ್ಯಾಗ? ಈಕಿ 8ಕ್ಕ ಎಲ್ಲ ಊಟ ಮಾಡಿ ಮಕ್ಕೊಂಡ್ಬಿಡ್ತಾಳ, ಇಟತ್ನ್ಯಾಗ ಯಾಕೆ ಬಂದಿದ್ದಾಳ? ಹುಡುಗರು ಬಂದಿಲ್ಲ ಮನೆಗೆ, ಅದೇನ ನೋಡಂಬ. ಅಯ್ಯಯ್ಯ, ನಡಿ ನಡಿ. ಯವ್ವ, ಏನ್ ಮಾಡತ್ತೀರ ಇಬ್ರು ಒಳಗ? ಎಂತ ಲಕ್ಷ್ಮಿ ಲಕ್ಷ್ಮಿ ಅಂತ ಕರಿಬಗ್ಗ. ಅಯ್ಯ, ಬಾರಿ ಬಿಡ. ನೀ ಯಾಕೆ ಇಲ್ಲಿ ಬಂದಿ? ಆ ಅದು ಇಟತ್ನಾಗ ಏನ್ ಅರಕ್ಲಿ ಆತ? ಆ ಹೇಳ್ತೀನಿ ತಡಿ, ಏನ್ ಅರಕ್ಲಿ ಆತಂತ. ಅಯ್ಯಪ್ಪ ಅಯ್ಯಪ್ಪ ಅಯ್ಯಪ್ಪ, ಶಿವ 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 ಶಿವ. ನಿರ್ಮಲಿ, ಯಾಕೆ ಹೊರಗೆ ನಿಂತಿ? ಬಾಲೆ. ಉಂಡಿರನವ ಇಬ್ರು? ಏನ್ ಮಾಡಿದ್ರು ಅಡಿಗೆ? ಇವ್ರಿಬ್ರು ಎಲ್ಲಿದ್ದಾರ? ನಿಮ್ ಕವಿತವ್ವ ವೀರಣ್ಣ ಇಬ್ರು ಕಾಣಲ್ರಲ್ಲ ಯವ್ವ ನನ್ನ ಮೊಮ್ಮಕ್ಳು. ಅದು ಬಿಡ್ರಿ ಅತ್ತಿಯರ, ಈಗ ನೀವ್ಯಾಕೆ ನಮ್ಮ ಮನೆಗೆ ಬಂದಿರಿ ಅದ್ ಹೇಳ್ರಿ. ಅಯ್ಯ, ಊರ್ ಬೆಂಡ್ಲಿ ನಾವ ಇದು. ತಡಿ, ಉಸಿರ ಬಿಡಲೇ ನೀನು. ಬಂದಿದ್ನ ಸೀನಾ? ಸೀನೆಲ್ಲೋಗ್ಯಾನ? ಎತ್ತಿ, ನಿಂದೇನ್ ಬೆ ನಾಟಕ? ನಿಂದೇನ್ ನಾಟಕ ಅನ್ನೋದು ಗೊತ್ತಾಗೋಲ್ದಾಗಿತ್ತು ನನಗೆ. ಏನ್ ನಾಟಕ ಹುಡ್ಕೊಂಬಂದಿ ಇಲ್ಲಿಗೆ ನೀನು? ಅದನ್ನ ಮೊದ್ಲು ಹೇಳ, ಆಮೇಲೆ ಕುಂದ್ರು ಬಂತೆ ಅಂತ. ಯವ್ವಾ, ಸರಿ ಬೇ, ಒಂದಿಟ್ಟು ಸರಿ ಇಲ್ಲಿ. ಅಯ್ಯೋ ನನ್ನ ಮಗಳ, ಮಕ್ಕೋರ ನನ್ನ ಮಗಳ, ಮಕ್ಕೋ ಮಕ್ಕೋ ಮಕ್ಕೋ. ಅಯ್ಯಯ್ಯೋ ಯವ್ವ, ಎಂತ ಪಾಪ ಯವ್ವ ನನ್ನ ಮಗಳು. ಮಕ್ಕೋ ಮಕ್ಕೋ ಮಕ್ಕೋರ ಬಂಗಾರ. ಯವ್ವ, ನನ್ನ ಮಗಳು ನಿರ್ಮಲಿಗೆ ನೆಮ್ಮದಿ ಅನ್ನೋದ ಇಲ್ಲ. ಎತ್ತಿ, ಹುಡುಗಿ ಮಕ್ಕೊಳಕತ್ತೈತಿ ತಡ್ಕ. ಪಾಪ ಅಲ್ಲೇ ಆಕಿ ನೆಮ್ಮದಿಲ್ಲಾರ್ದಂಗೆ ಮಾಡಕತ್ತಾಳ. ಆಕಿ ಮನ್ಯಾಗ ಬಂದಾಳಲ್ಲ ಗಂಡ್ರಾಮಿ. ನಿನಗೆ ಹೇಳಕತ್ತೀನಿ ನಿಮ್ಮಿಬ್ರಿಗೂ, ನೀವು ಕೇಳ್ವಲ್ರಿ. ಮತ್ ನಾನಾರ ಏನ್ ಮಾಡ್ಲಿ? ಮನೆ ಹಿಡ್ಕೊಂಡ್ ಕುಂತಾಳ. ನಮ್ಗ ಅಲ್ಲಿ ಮಕ್ಕಳಕ್ ಜಾಗಿಲ್ಲ. ಅಳಿಯ ಒಂದು ಬಂದಾನ, ಅಳಿಯ ಮಗಳು ಮತ್ತ ಅಂಗಡಿ ಕಟ್ಟಿ ಮೇಲೆ ಮಕ್ಕೊಂಡಾರ. ಒಳಗ ಅದು ಮಕ್ಕೊಂಡೈತಿ ಶನಿ. ಇನ್ನು ಅಕ್ಕಿ ಕಾಲು ಕೆಳಗೆ ನಾವು ಮಕ್ಕಳಕ್ಕಾಗತ್ತಾನ? ಅಡ್ಗೆ ಮನ್ಯಾಗ ನಿಮ್ಮಂಗೆ ನನಗೆ ನಿದ್ದೆ ಬರೋದಿಲ್ಲವ. ಅದಕ್ಕೆ ನಾನು ನನ್ನ ಮಗಳು ಇಲ್ಲಿಗೆ ಬಂದೀವಿ. ಏನ ನಾಳೆ ನೀವು ಬಂದು ಆಕಿನ ಓಡಿಸಿದ್ರಿ ಅಂದ್ರ ಅದೇನ ಅಂತಾರಲ್ಲ, ಹೊರಗಲ್ದ ಬೆಕ್ಕ ಬಂದು ಒಳಗಲ್ ಬೆಕ್ಕು ಓಡಿಸಿತ್ತಂತ, ಹಂಗಾಗೈತೆ ನಮ್ದು. ಅದಕ್ಕೆ ಬಂದು ಆಕಿನ ಓಡಿಸ್ರಿ. ಓಡಿಸಿದ ಮ್ಯಾಗ ನಿಮ್ಮ ಪಡೆಗೆ ನೀವಿರಿ. ಈಗನು ನೀವು ಸೊಸ್ತಾರ್ ಬೇಕಂತ ಕರೆಯಕ್ ಬಂದಿಲ್ಲ, ಆಕಿ ನಿಮ್ ಕೈಲಿ ಓಡ್ಸಕ್ ಆಗವಲ್ದು, ಅದಕ್ಕ ನೀವರ ಬಂದು ಇಬ್ರು ಓಡಿಸ್ರಿ ಅಂತ ಹೇಳಕತ್ತೀರಿ, ಹೌದಿಲ್ಲ? ನಮ್ಗೇನ್ ಹರ್ಕತ್ತಿಲ್ರಿ, ನೀವ್ ಹೋಗಲ್ಲಿ ನಿಮ್ ಮನೆ ಮಕ್ಕೋರಿ. ನನಗೂ ನನ್ನ ಮಕ್ಕಳಿಗೂ ಅಕ್ಕಗೂ ಮಕ್ಕಳಕ್ಕ ಜಾಗ ಆಗೋದಿಲ್ಲ. ಸುಮ್ನೆ ನೀವಿಬ್ರು ಇಲ್ಲಿ ಬಂದ್ ನಮ್ಗ ಕಿರಿಕಿರಿ ಮಾಡ್ಬೇಡ್ರಿ ಅತ್ತಿಯರ, ಹೇಳಕತ್ತೀನಿ ನೋಡ್ರಿ ನಾನು. ಯವ್ವ, ಒಂದಿಟ್ಟು ಮಕ್ಕೊಂಡಿನಿ, ಸುಮ್ಮನಿರನ್ ಬೇ, ನಿದ್ದೆರ ಮಾಡ್ತೀನಿ. ಏನ್ ಕಿರಿಕಿರಿ ಎಬ್ಸ್ಯಾರ ಇವ್ರಿಬ್ರು. ಕೇಳಿಸ್ಕೊಂಡ್ರೆ ಯವ್ವ? ಏನಾಗೋದಿಲ್ಲ, ನೀವು ಎಲ್ಲಾದ್ರೂ ಮಕ್ಕೋತೀರಿ, ಹೇಗಿದ್ರು ಮಕ್ಕೋತೀರಿ. ನಿಮ್ಗೆ ಹಾಚ್ಕೊಳಕ್ ಬೇಕಂತಿಲ್ಲ, ಹೊತ್ಕೊಳಕ್ ಬೇಕಂತಿಲ್ಲ. ನನ್ನ ಮಕ್ಕಳಿಗೆ ನನಗೆ ಹಂಗಲ್ಲವ, ಭಾರಿ ಕಷ್ಟ ಆಗತ್ರವ. ನೀವು ಇಲ್ಲೇ ಹಾಸ್ಕೊಂಡ್ ಮಕ್ಕೋರಿ.
ಯವ್ವ ಯವ್ವ, ಇವ್ರು ಯಾಕೆ ಬಂದಾರ ಬೇ?
ಅವರು ಯಾಕಾರ ಬರವಲ್ರಕ್ಕ? ಇಡತ್ತು ನೀವೆಲ್ಲಿ ಹೋಗಿದ್ರಿ? ಆಕೆ ಎಲ್ಲದಳ ಅಕ್ಕ? ಇಲ್ಲೇ ಬೇ ದೊಡ್ಡವ.
ಲಕ್ಷ್ಮಿ, ನಿನ್ ಮಗಳನ್ನ ಹಿಡ್ದಾಗ ಹಿಡ್ಕೊಳ್ಳಿಲ್ಲ ಅಂದ್ರ ದೊಡ್ಡ ಮಗಳು ಓಡೋಗ್ ಮದುವೆ ಆದ್ಲಲ್ಲ, ಹಂಗ ಈಕಿನೂ ಓಡೋಗಿ ಅವನಾರ ನೋಡ್ಕೊಂತ ಓಡು.
ಅತ್ತಿಯರ ಬಾಯಿಗೆ ಏನ್ ಬರತ್ತ ಅದನ್ನ ಬೊಗಳಿದ್ರ ನೀವ್ ಇದ್ ಮೊದ್ಲೇ ನಮ್ಮ ಮನೆಗಿದ್ದ ಎದ್ದೋಗ್ರಿ ಹೇಳ್ತೀನಿ. ಸುಮ್ಮನೆ ಇರಲ್ರಿ ನಾನು ಈ ಸರಿ ಮಾತ್ರ. ಯಾರು ಹೇಳಿದ್ರಿ ನನ್ನ ಮಗಳು ಓಡೋದ್ಲಂತಂದ? ಆ ಯಾರು ಹೇಳಿದ್ರಿ? ನೀವೇ ನೋಡಕ್ ಹೋಗಿದ್ರೇನ? ನಾನು ನಮ್ಮ ಮನೆಯವರು ಎಲ್ಲಾರು ಅವ್ರ ಮನೆಯವರು ನಿಂತು ನಾವು ಮದುವೆ ಮಾಡೀವಿ. ನಿಮ್ಮ ಕಾಟಕ್ಕನ ನಾವ್ ಹಂಗ ಕದ್ದು ಮುಚ್ಚಿ ಮದುವೆ ಮಾಡ್ಬೇಕಾಗಿದ್ದಕ್ಕಿದು. ಅಮ್ಮ ಎದಕ್ ಬಂದ ದೊಡ್ಡವ ಇಲ್ಲಿ?
ಆಕಿಗೆ ಅಲ್ಲಿ ತಿಂದಿದ್ದು ಕರಗವಲ್ದಂತ, ಅದಕ್ಕೆ ಇಲ್ಲಿ ಕರೆಕ್ಷನಕ್ ಬಂದಾಳ. ಅದು ಬಿಡು, ನೀವ್ಯಾಕೆ ತಡ ಮಾಡಿ ಬಂದ್ರಿ, ಯಾಕೆ ಇಷ್ಟು ಹೊತ್ತು ಮಾಡಿದ್ರಿ ಅದನ್ನ ಹೇಳ್ರಿ ಮೊದ್ಲು.
ದೊಡ್ಡಮ್ಮ, ಅದೇನಾತಂದ್ರ ಅವ ರಾಜ ಅದನಲ್ಲ ಕರಿಯ, ಅವ ನಾನು ಮತ್ತ ವೀರಣ್ಣ ಬರೋ ಮುಂದಾಗ ನಮ್ಮಿಬ್ರಿಗೂ ಅಡ್ಡಾಕಿ ನಿಮ್ಮ ಅಕ್ಕಂತ್ರು ಈ ಸರಿ ನನ್ನ ಕೈಗೆ ಸಿಗ್ಲಿಲ್ಲ, ನಿನ್ನನ್ ಮಾತ್ರ ಬಿಡುದಿಲ್ಲ, ಇನ್ನೊಂದೆರಡು ಸಾಲಿ ಕಲಿ ನೋಡ್ ನೀನ್ ಎತ್ಕೊಂಡೋಗಿ ಮದುವೆ ಅನ್ನಕತ್ತಿದ್ದಂತೆ. ಅದಕ್ ನಾವು ಅವನ್ ಕಡೆ ಕೈಯಿಂದ ತಪ್ಪಿಸ್ಕೊಂಡು ಬಂದ್ವಿ.
ನೋಡ ನೋಡ, ನಾ ಹೇಳಿದ್ನಿಲ್ಲ, ಆ ಸಾಲಿ ಹಾಕ್ಬೇಕು ಅಂತಿ ನಾನು. ಈ ಸಾಲಿ ಮೂಲಿ ಎಲ್ಲ ಬಿಡಿಸಿ ಏಸ್ ವರ್ಷ ಅದ್ಲ 13 ಅದಾವನ್ಲೇ ನಿನಗ? ಹಾ, 13 ಇದ್ರ ಆತ, ಬಡ ಬಡ ಮದುವೆ ಮಾಡ್ಬಿಡ. ಚಂದಗ ಮಕ್ಕಳು ಮರಿ ಲಗು ಲಗು ಆಯ್ ಟೈಮ್ಗೆ ಅಕ್ಕವು. ನೀನಂದು ಮತ್ತೆ ನೀನು ಬಾಣಂತನ ಮಾಡ್ಬೋದು ಚಂದಗ ಇಬ್ರು. ನೋಡೀಗ ಇಲ್ಲ ಅಂದ್ರ ಹಿಂಗತ ಈಕಿ ವಯಸ್ಸಿನಾಗ ಮದುವೆ ಆಗ್ಬೇಕಾಗತ್ತ. ಎತ್ತಿ, ನೀ ಎದಕ್ ಬಂದಿ ಈಗ? ನಮ್ ಜೀವ ತಿನ್ನಕ್ ಬಂದಿಯೇನ? ನಾವು ಎಲ್ಲೂ ನೆಮ್ಮದಿಗೆ ಇರಬಾರ್ದಂತ ನಾನು ನಿರ್ಧಾರ ಮಾಡಿಯಲ್ಲ, ನಮ್ಮ ನೆಮ್ಮದಿಗೆ ಇರಕ್ ಬಿಡ್ತೀಯ ಇಲ್ಲ ನೀನು? ಅಯ್ಯ ಬಿಡಾಡಿ, ಬಾರಿ ಬಿಡ ನಿಂದ. ಆ ನೆಮ್ಮದಿಯಾಗಿ ಇರಕ್ ಬಿಡ್ಬಾರ್ದನ? ಲೇ, ಇರೋ ವಿಷಯ ಹೇಳಕತ್ತೀನಿ, ಕಾಲ ಕಾಲ ಸುಮಾರೈತಿ, ಹೇಳೋದು ಅರ್ಥ ಮಾಡ್ಕೋ. ಅದ್ರಾಗ ನಿನ್ನ ಮಗಳು ಲಘು ದೊಡ್ಡದಾಗೈತಿ ಲಕ್ಷ್ಮಿ. ಈ ಪದ್ದಿ ಮಾತು ಕೇಳ್ಬೇಡ ನೀನು. ಈ ಪದ್ದಿ ಮಾತು ಕೇಳ್ದಿ ನಿನ್ನ ಹಳ್ಳಕ್ಕ ತಳತಳಲೇ ಚಂದಗ ಇಲ್ಲಡಿಲಿ ಗೌರವಾಗಿ ಗೌರವಸ್ತ ಹೆಣ್ಮಗಳಾಗಿ ಬದುಕೋದು ಕಲಿಬೇಕು ಅಂದ್ರ ಸಣ್ಣರಿದ್ದಾಗ ಮದ್ವೆ ಮಾಡ್ಬೇಕು. ಮಕ್ಕಳು ಮರಿ ಎಲ್ಲಾನು ಆಯಾ ಟೈಮಿಗೆ ಅಕ್ಕವು. ಇಲ್ಲ ಹಿಂಗ ಈಗ ಮುರಿತಾವಡ ಈಗ ಯಾ ಟೈಮಿಗೆ ಮದುವೆ ಆಗೈತಿ ಎಂತ ವೇಳಕ ಈಗ ಹಡ್ಯಾಕತ್ತಾಳ ನೋಡು, ಹಿಂಗಾಗತ್ತ.
ಯಮ್ಮ, ಈಗೇನ್ ನೀ ನನ್ ಮದುವೆ ಮಾಡ್ಸಕ್ ಬಂದೇನ? ಯವ್ವ, ಯಾಕೆ ಕರ್ಕೊಂಡ್ ಬೇ ನೀನ ಅಮ್ಮನ್ನ? ಹೊರಗ್ ಕಳಿಸು ಇವ್ರಿಬ್ಬರನ್ನ, ನಾವೆಲ್ ಮಕ್ಕೋಬೇಕ?
ಮಾತಾಡ್ರಲೇ ಮಾತಾಡ್ರಿ, ಎಲ್ರಿಗೂ ಒಂದಿನ ಐತಿ ನೋಡ್ರವ. ನಾನಂತೂ ಎಲ್ಲೂ ಹೋಗೋದಿಲ್ಲ, ಹೋಗಲ್ಲ ಅಂದ್ರೆ ಹೋಗಲ್ಲ, ಏನಾರ ಮಾಡ್ರಿ ನೀವು. ಅಯ್ಯಯ್ಯ, ಇದೇನಾ ಲಕ್ಷ್ಮಿ ಹಿಂಗೆ ಮಕ್ಕೊಂಬಿಟ್ಲ? ಹೌದು ಬರ, ಭಾಳ ಗಟ್ಟುಳರ್ದಾರ ಇವ್ರಿಬ್ರು ತಾಯಿ ಮಗಳು. ಇದೇನು ಬಂಡು ಬಂತ ಯವ್ವ ನಮಗ? ಲಕ್ಷ್ಮಿ ಏನ್ ಮಾಡದ್ಲಿ?
ಏನಾಯಕ್ಕ ಇದ ಹುಡುಗರು ಚಂದಗ ಮುಕ್ಕೊಂತಿದ್ವು, ಏನ ಅಂತಾರಲ್ಲ, ನಮಗ ನಮ್ಮ ಹಣೆ ಬರ್ನ ಸರಿ ಇಲ್ಲ. ಯವ್ವ ಕವಿತಾ ಬಾರವ, ಊಟ ಮಾಡುವಂತ್ರಂತ. ಇರಣ್ಣ ಹೋಗಪ್ಪ, ಕೈ ತಕೊಂಬ. ಈರಣ್ಣ, ನಿಮ್ಮ ಅಕ್ಕನ ಜೊತೆಗೆ ನೀನು ದಿನಾನು ಸಾಲಿಗೆ ಹೋಗ್ಬೇಕು ನೋಡು. ಅದಕ್ಕ ನಿನ್ ಹೆಸರು ಇಲ್ಲಿಂದ ಅಲ್ಲಿಗೆ ಹಚ್ಚಿವಿ. ನಿಮ್ಮ ಅಕ್ಕ ಒಂದ ಹೋಗುತ್ತಂತನ. ನೀನ ನಿಮ್ಮ ಅಕ್ಕನ್ ಕರ್ಕೊಂಡ್ ಹೋಗ್ಬೇಕು, ಚಂದಾಗ ಕರ್ಕೊಂಡ್ ಬರ್ಬೇಕು, ಜೊತೆಗೆ ಇರ್ಬೇಕು.
ಹ್ಞೂ ಬೇವ, ನಾ ಅಕ್ಕನ ಬಿಟ್ಟು ಎಲ್ಲೂ ಹೋಗಲ್ಲ. ನಾನು ಹೇಳ್ದೆ, ಒದ್ದ ಬಿಡ್ತೀನಿ ಮಗನ ಎಗ್ರಿಸಿ ನಿನಗೆ ಎದಿಗಂತಂದು. ಆದರೂ ಅವ ದೊಡ್ಡವದನಲ್ ಬೇ, ನನಗನ ನೋಡ ಎತ್ತೆ ಒಗಿತೀನಿ ನಿನ್ನ ತಮ್ಮ ಚಡ್ಡಿನ ಬಿಸ್ತೀನಂತಂಬೆ ನನಗ.
ನಾಳೆ ಮುಂಜಾನೆ ಹೋಗೋಣ, ಯಾರು ಯಾರು ಚಡ್ಡಿ ಬಿಸ್ತಾರ ನೋಡೋಣ. ಇಂಥ ಪರಿ ಮಾತಾಡಕತ್ ನೀವ ರಾಡೆ ಮಾಡ್ತೀನಿ. ಲೇ ಕವಿತಿ, ಹೆದರ್ಬೇಡ್ಲಿ ಅವಂಗ. ಆಡ ಆ ಕರಿಯಾಗ ಮಾತ್ರ ಯಾವ್ದ ಕಾರಣಕ್ಕೂ ಹೆದರ್ಬೇಡ. ಎಗ್ರಿಸಿ ಎದಿ ಉದಿ ಹೇಳ್ತೀನಿ, ಮುಂದೆ ಏನಾಗತ್ತೆ ನಾನು ಅದನ್ನ ನೋಡ್ಕೊಂತೀನಿ. ನಾನು ಇನ್ನೊಮ್ಮೆ ಇಲ್ಲಡಿಲೆ ಯಾ ಹೆಂಗಸ್ರು ತಂಟೆಗೂ ಹೋಗ್ಬಾರ್ದವ, ಹಂಗ ಹಲ್ಲುದ್ರಸವನು.
ಆತವ ದೊಡವ, ಹಂಗ ಮಾಡ್ತೀನಿ.
ಅಕ್ಕನ ಜೊತೆಗೆ ಇರ್ಬೇಕು ನೋಡಪ್ಪ. ಏನು?
ನಾನು ಅಕ್ಕನ ಬಿಟ್ಟು ಎಲ್ಲೂ ಹೋಗಲ್ಲ. ಯಾರ ಅಕ್ಕನ ಮಾತಾಡ್ಸಕ್ ಬಂದ್ರೆ ಗಂಡ್ಮಕ್ಳು ಮಖಕ್ಕೆ ತೆಗೆದು ಗುದ್ದೇ ಬಿಡ್ತೀನಿ.
ಯಪ್ಪ, ಹೊಡಿ ಬಡಿ ಕಲಿಬೇಡ. ಎದಕ್ ಮಾತಾಡ್ಸ್ತಾರ ಏನು ನೋಡು ಅಂತಾರ, ಕರಿಯನಂತಾರ, ಅವ ರಾಜಪ್ಪನಂತಾರ ಬಂದ್ರಂದ್ರ ಹಕ್ಕೆನ್ನಾದು ನೋಡಣಂತ.
ಯವ್ವ, ಒಟ್ಟಸ್ತ್ ಬಿಟ್ಟೈತ್ ನಂಗಂತ್ರು. ಏನ್ ಮಾಡಿವೆ?
ಏನು ಮಾಡಿಲ್ಲಪ್ಪ, ನೆವಣಕ್ಕಿ ಅನ್ನ ಮಾಡೀನಿ, ಟಮಟೆ ನೀನ್ ಸಾರು ಮಾಡೀನಿ. ನೆವಣಕ್ಕಿ ಅನ್ನ ಅನ್ನ ಸಾರು ಉಂಡ್ಬಿಡ್ರಪ್ಪ ಇವತ್ತೊಂದಿನ. ಆ ಬ್ಯಾಸರ ಮಾಡ್ಕೋಬೇಡ್ರಪ್ಪ.
ಯವ್ವ, ನೆವಣಕ್ಕೆ ಅಣ್ಣ ಉಂಡ್ರು ನನ್ನ ಬಾಯಾಗ ಗುಳ್ಳೆ ಹೇಳ್ತಾವೆ, ಜೋಳದ ನುಚ್ಚ ಮಾಡ್ಬಿಡ್ಬೇಕಿತ್ತು.
ಇಲ್ಲಪ್ಪ, ಜೋಳದ ನುಚ್ಚು ಖಾಲಿಗ್ಯಾವು. ಮತ್ತ ಅಮ್ಮನ ಮನ್ಯಾಗ ಬಿಟ್ಟು ಬಂದಿದ್ವಲ್ಲ, ತಗೊಂಬಂದ್ವಿ. ಏನ್ ಭಾಳ ಇಲ್ಲವು, ಒಬ್ರಿಗೆ ಆಗಷ್ಟದವು. ಅವನ್ನ ಬೇಕಾರ ನಾಳೆ ಗಂಜಿ ಮಾಡ್ದಂಗೆ ಮಾಡಕ್ ಬರ್ತಾವಂತ ತೆಗೆದಿಟ್ಟಿ. ಮುಂಜಾನೆ ಕುಡಿಯಾಕ ಸಾಲಿಗೆ ಹೋಗಿರ್ತಿರಲ್ಲ, ಅದಕ್ಕಾಯಪ್ಪ. ಈಗೋರಿ ಇರೋದು ಉಣ್ಣುವಂತ್ರಂತ.
ಹ್ಞೂ, ಕೈ ಕಾಲು ತಕ್ಕೊಂಬರ್ತೀನಿ ತಡಿ.
ಬೇಕಂತನ ಇಗಡ್ಗತ್ತು ಇಗಡ್ಗತ್ತೆ ವಿಶಾಳಿಕಿ.
ಹ್ಞೂ ಅಕ್ಕ, ನನಗೂ ಗೊತ್ತಾಕತೈತಿ ಈಗಡ್ಗತ್ತ ಇದು. ಈಗ ತನ್ನ ಕೈಲಿ ಆಗವಲ್ದ ಆಕಿನ ಹೊರಗೆ ಹಾಕಾಕ, ಅದಕ್ಕ ನಮ್ಮನ್ನ ಕರ್ಕೊಂಡು ಹೋಗ್ಬೇಕಂತ ಬಂದಾಳ. ಬ್ಯಾಡಕ್ಕ, ನಾ ಹೋಗುದು.
ಹ್ಞೂ, ನಾನು ಅದೇ ಹೇಳಕತ್ತೀನಿ, ನಾವ್ಯಾಕೆ ಹೋಗನ್ಲಿ? ಅವ್ರು ಮಾಡಿದ್ದವ್ರು ಅನ್ಭವಿಸ್ತಾರ. ನಾ ಈಗೇನು ನಾನು ಹೋಗಿ ರೊಕ್ಕ ಕೊಡೋಣ ಆಕಿಗೆ? ಏನ್ ನಮ್ಮ ಹತ್ರ ಅದಾವ ಅಷ್ಟಕ್ಕೊಂದು ರೊಕ್ಕ? ಏನಾರ ಹೋಗಿ ಎಲ್ಲಿಂದರ ಹೋಗಿ ಇದು ಮಾಡ್ಕೊಂಡ್ ಬರ್ತಾನ. ಆಮೇಲೆ ಇನ್ನೊಂದು ವಿಷಯ ಹೇಳ್ತೀನಿ ಕೇಳ, ಸುಮ್ ಸುಮ್ನೆ ಬಂದಿರೋದಿಲ್ಲ ಅದನ್ನಲ್ಲ ಆತ. ನಮ್ಮ ಗಂಡ ಅನ್ಸ್ಕೊಂಡ್ರವ ಹಗರಿಲ್ಲವ, ತುಸು ನೀರ ಮುಳುಗುದಿಲ್ಲ.
ಅಲ್ಬೇಕ, ಖರೇನ ಹೇಳಕತ್ತಿರ್ಬೋದಲ್ಲ, ಖರೇನ ಈಕಿ ಮತ್ತ ಮೋಸ ಮಾಡಿ ಏನ್ರ ಬಂದಾಳ ಏನ ಅಂತೀನಿ ನಾನು. ಏನ್ ಬೇ ಮತ್ತ ಹೆಂಗ್ ಮಾಡೋನು? ನೀನ ಹೇಳ್ಬೇಕು ನೋಡವ ಈಗ.
ನೋಡೋಣ, ಬೆಳಗಂಕ್ರ ಆಗ್ಲಿ, ಏನು ಮಾಡ್ಬೇಕನ್ನೋದು ವಿಚಾರ ಮಾಡೋಣ. ಇದು ನಮ್ದು ಎಲ್ಲದಕ್ಕೂ ಮತ್ತೆ ಇದು ಬಂದು ಹಿಂಗೆ ಕಾಲಿಗೆ ತೊಡ್ರ ಕುಂತಂದ್ರೆ ಮತ್ತೆ ಮುದುಕಿ ನಮಗೂ ಕಷ್ಟ ಆಗತ್ತೆ. ಮತ್ತೆ ನಾನು ಅದನ್ನೇ ಯೋಚನೆ ಮಾಡಕತ್ತೀನಿ, ಏನು ಮಾಡ್ಬೇಕು, ಹೆಂಗೆ ಮಾಡ್ಬೇಕು. ಈಗ ಈಕಿಂದ ತಪ್ಪಿಸ್ಬೇಕಂತ ಹೇಳಿ ನಾವು ಇಲ್ಲಿಗೆ ಬಂದೀವಿ. ಇಲ್ಲಿ ಬಂದು ನಮ್ಗೆ ಜೋಡ ಕೇಳಂದ್ರೆ ಏನು ಮಾಡೋದು ಹೇಳಿ ಈಗ? ನೋಡಲ್ಲಿ ಹ್ಯಾಕ್ ಬಿದ್ದಾವೆ ಎರಡು ಎಮ್ಮೆ ಬಿದ್ದಂಗೆ. ಅವು ಇದ್ರಾಗ ಅದೇನೋ ಅಂತಾರಲ್ಲ, ಕೆರೆಯಾಗ ಬಿಟ್ಟು ಎಮ್ಮಿನ ಮ್ಯಾಕ್ ಕರ್ಕೊಂಬರೋದು ಭಾರಿ ಕಷ್ಟ ಅಂತ. ಹಂಗೆ ನೋಡಲ್ಲಿ ಹ್ಯಾಕ್ ಬಿದ್ದವು, ಕೆರೆಯಾಗ ಎಮ್ಮೆ ಬಿದ್ದಂಗೆ, ಕೆರೆಯಾಗಲ್ಲ ಕಳಕ್ನ್ಯಾಗ ಕಳಕ್ನ್ಯಾಗ ಬಿದ್ದಂಗೆ ಬಿದ್ದವು.
ಯಕ್ಕ, ನೀನದೇ ಅಲ್ಲಿ ನೀನು? ಹೌದು, ನೀ ಹೇಳೋದು ಕರೆ ಐತಿ. ಅಲ್ಲ, ನಿದ್ದೆ ಹೊಡೆಯೋದಿಬ್ರು ಖಬರ ಇಲ್ಲ ಅವ್ರಿಗೆ ಮೈ ಮ್ಯಾಗ.
ಲಕ್ಷ್ಮಿ.
ಬಂದೆ ಯಪ್ಪ, ಬಾ. ನಿಂಗ ಸಮಾಧಾನ ಆತ? ಆ ಏನ್ರಿ ಅದ ನಿಮ್ದು ಹಕ್ಕಿಗತ್ತ? ನೀ ಹೇಳಿದ್ದ ಖರೇನ ಸುಳ್ಳ ಏನಿದೆ ನೋಡ್ರಲ್ಲಿ. ನಿಮ್ಮವ್ವ ನಿಮ್ ತಂಗಿ ಬಂದು ಇಲ್ಲಿ ಮಕ್ಕೊಂಡಾರ. ಹುಡುಗರು ಎಲ್ಲಿ ಮಕ್ಕೋಬೇಕು ತಂಡಗ್ ನಡಿಕೆಂತ? ಎಲ್ಲಿದ್ರು ಸಮಾಧಾನವಾಗಿರ್ಬಾರ್ದಲ್ಲ ನಾವು.
ಪದ್ಮ, ನಿಮ್ಗೆ ಕಾಲ್ ಮುಗಿತೀನಿ, ಸ್ವಲ್ಪ ನಾ ಏನು ಹೇಳ್ತೀನಿ ಅನ್ನೋದು ಕೇಳ್ರಿ. ನಾನು ಭಾಳ ಅಂದ್ರೆ ಭಾಳ ದೊಡ್ಡದೊಂದು ಕಠಿಣ ಪರಿಸ್ಥಿತಿ ಸಿಕ್ಕಾಕೊಂಡಿನಿ. ನೀವು ಹಿಂಗೆ ಮಾಡೋದು ಸರಿಯಲ್ಲ.
ಏನ್ ಕಠಿಣ ಪರಿಸ್ಥಿತಿ? ನಮ್ದೇನ್ರ ಕೇಳ್ತಿ ನೀನ? ಎಂದ್ರ ಕೇಳಿ ಏನ್ ನೀನ?
ಯಕ್ಕ, ಏನೋ ಹೇಳ್ತಾರಲ್ ಬೇ, ಒಂದಿಟ್ಟು ತಾಳ್ಮೆಯಿಂದ ಕೇಳಯ್ಯವ್ವ. ಪಾಪ ನಂಗೆ ನೋಡಕ್ಕಾಗಲ್ದು ಅವ್ರ ಮಕನ. ತಡಿ ಒಂದಿಟ್ಟು.
ಅಯ್ಯ ಬುದ್ಧಿಗೇಡಿ ಬುದ್ಧಿಗೇಡಿ ನೀನು. ಮತ ನಿನ್ನ ಬಲಿ ಹೆಣದು ಬುಟ್ಟಿಗೆ ಹಾಕ್ಯಂತಾನಲೇ. ನಂಬಳತನ್ನ ನಂಬಳ.
ಯಕ್ಕ, ಯಾಕಂಗಂತಿಬೆ? ತಡಿ, ಕೇಳದ ಕೇಳಂತ ತಡಿ, ಎಡ್ಡ ನಿಮಿಷ ಸುಮ್ಮಿತ್ತೀಯ?
ಕೇಳ, ಅದ್ ಏನ್ ಕೇಳ್ತಿ ಕೇಳ. ನಾನು ನಿನಗೆ ಇಷ್ಟು ನಂಬಡ ನಂಬಡ ಅಂತೀನಿ, ನೀ ನಂಬ್ತೀನಿ, ಮತ್ತೆ ತಲೆ ಮೇಲೆ ಕಲ್ಲು ಎತ್ತಿಸ್ಕ ಹಾಕ್ಸಿಂತೀನಿ ಅಂದಾಗ ನಾನು ಏನ್ ಮಾಡ್ಲಿ? ಮಾಡ್ ಹೋಗ್.
ಖರೆ ಹೇಳಕತ್ತೀನಿ ಪದ್ಮ, ನಾನು ಆಕಿನ ಮುಟ್ಟು ಇಲ್ಲ. ಎಲ್ಲ ನಾಲ್ಕು ಮಂದ್ಯಾಗ ಕೈ ಹಿಡ್ದು ಎಳ್ದಾನ, ನಾನು ಬಲಾತ್ಕಾರ ಮಾಡಕ್ಕೆ ಪ್ರಯತ್ನ ಪಟ್ಟಾನ, ಹಂಗ ಹಿಂಗ ಅಂತ ಹೇಳಿ ಬಲವಂತವಾಗಿ ನನ್ನ ಜೊತೆಗೆ ಬಂದಾಳ. ಈಗ ಆಕಿಲಿಂದ ಅಲ್ಲಿಗೆ ಹೋದ್ಲಂದ್ರ ಅವರೆಲ್ಲರೂ ಇಲ್ಲಿ ಕಟ್ಕೊಂಡು ಗುಂಪು ಕಟ್ಕೊಂಡ್ ಬರ್ತಾರ. ಯಾಕಂದ್ರ ಅವರೆಲ್ಲರೂ ಆಕಿ ಹೇಳ್ದ ಕೇಳ್ತಾರ. ಅವರೆಲ್ಲರೂ ಹೆಂಗೆ ಹೇಳ ನಾನು, ಆಕಿ ಜೊತೆಗೆ ಇದ್ದಾರ ಅವರು. ಹಂಗಾಗಿ ನನ್ನ ಮಾತು ಯಾರೂ ಕೇಳಲಿಲ್ಲ, ಆಕಿ ಮಾತ ಕೇಳಿ ಕಳ್ಸ್ಯಾರ ಈಗ.
ಖರೆ ಹೇಳಕತ್ತೀರೇನ್ರಿ? ನಿಮ್ದೇನು ತಪ್ಪಿಲ್ಲೇನ್ರಿ?
ನಿನ್ನ ಹಣೆಗೂ ಇಲ್ಲ, ನನ್ನ ಹಣೆಗೂ ಇಲ್ಲ, ಮಕ್ಕಳ ಹಣೆಗೂ ಇಲ್ಲ.
ಯಪ್ಪ, ನಿಮ್ ಕಾಲ್ ಮುಗಿತೀನಿ, ಮಕ್ಕಳ ಮೇಲೆ ಆಣೆ ಬೇಡ. ಓಳತನ್ನ ಓಳತನ್ನ.
ಓಳಾತು.
ಮೂರ್ ಸರಿ ಅನ್ನ ಸಾಕು.
ಓಳಾತು ಓಳಾತು ಓಳಾತು. ಆತ ನನ್ನ ಹಣೆ ಆತ ನಂಬ್ತೀಯ? ನಮ್ಮ ಅವ್ವನ ಹಣೆ.
ಹಾ, ಈಗ ನಂಬೋದು. ನಿಮ್ಮ ಅವ್ನ ನಾಣೆ ಇಟ್ಟಲ್ಲ, ಈಗ ನಂಬೋದು.